Hello everyone, ಇದು ಶುಕ್ರವಾರದ ವ್ಲಾಗು. ಪೇಂಟ್ದು ಸ್ವಲ್ಪ ಪೆಂಡಿಂಗ್ ಇತ್ತು ನೋಡ್ರಿ. ಅದು ಸಿಂಗಲ್ ವಾಲ್ದೆಲ್ಲ ಸ್ಟೆನ್ಸಿಲ್ದು ಡಿಸೈನ್ ಮಾಡಿಸೋರಿದ್ವಿ ನಾವು. ಅದು ಸ್ವಲ್ಪ ಪೆಂಡಿಂಗ್ ಇತ್ತು, ಅದಕ್ಕೆ ಸ್ವಲ್ಪ ಮಾಡಿಸಿದ್ವಿ ಗುರುವಾರ ದಿನವೇ. ಅದಕ್ಕೆ ಸ್ವಲ್ಪ ಇನ್ನೊಂದು ಸಾರಿ ವೀಡಿಯೋನ ಮಾಡೋಣ ಅಂತ ಮನೇದು ಮಾಡ್ಲಿಕ್ಕತ್ತೀನಿ. ಮನುಷ್ಯ ಅಂತೊಳಗೆಲ್ಲ ನೀಟ್ ಅಂತ ತೋರ್ಸೋಕ್ಕಾಗಿದ್ದಿಲ್ಲ ನನಗೆ. ಇದು ತೋರಣ ಹೆಣ್ಮಕ್ಳು ಮಾಡ್ಬೇಕಂತಿತ್ತು, ಮನುಷ್ಯ ಒಳಗೆ ಹೆಣ್ಮಕ್ಳು ಕೊಡಿಸ್ಬೇಕಂತ.
ಅತ್ತಿ ಬಾ.
ಅದಕ್ಕೆ ನಮ್ಮಿಬ್ಬರು ಹೆಣ್ಮಕ್ಳು ಕೊಡಿಸಿದ್ರು. ಇವರು ನಮ್ಮಿಬ್ಬರು ಹೆಣ್ಮಕ್ಳು ಮಕ್ಕಳು. ನಮ್ಮ ಮನೆಯವ್ರು ಕಾಡಿಸ್ಲಿಕ್ಕತ್ತಿದ್ರು ಅವ್ರಿಗೆ, ವೇಸ್ಟ್ ಬಾಡಿಗಳು ಇವರಿಬ್ಬರು ಅಂತೇಳ್ಬಿಟ್ಟು ಅದೇ ನಗ್ತಾ ನಗಕತ್ತಾರ ನೋಡ್ರಿ ಅವ್ರು.
ವೇಸ್ಟ್.
ಅದಕ್ಕೆ ಇದು ಲೀಫ್ದು ಆನ್ಲೈನ್ ನಾನು ಆರ್ಡ್ರ್ ಮಾಡಿ ತರಿಸಿದ್ದೆ. ಇಲ್ಲೆಲ್ಲ ಪೇಂಟ್ದು ಅಂಗಡಿ ಒಳಗೆ ಸಿಕ್ಕಿದ್ದಿಲ್ಲ ಅದು. ಆಮೇಲೆ ಇದು ಬೆಡ್ರೂಮು, ಈ ಕಡೆ ಇರೋದು ಅಡುಗೆ ಮನೆ. ಬೆಡ್ರೂಮ್ ಒಳಗೆ ಈ ಥರ ನಾನು ಡಿಸೈನ್ ಮಾಡ್ಸೀನಿ ನೋಡಿರಿ. ಚಂದ ಅನಿಸ್ಕತೈತಿ, ನಮಗಂತೂ ಇಷ್ಟ ಆಯಿತು. ಎರಡು ವಾಲು ನಾವು ಅಂದ್ಕೊಂಡಂಗೆ ಬಂತು. ಕಲರ್ ಆಗಲಿ ಡಿಸೈನ್ ಚೆನ್ನಾಗಿ ಕಾಣಿಸ್ಕತೈತಿ ನೋಡಿರಿ. ಆಮೇಲೆ ಇದು ಸೋಫಾ ಹಳೇದು, ಅದಕ್ಕೆ ಸ್ವಲ್ಪ ಪೇಂಟ್ ಮಾಡಿಸಿದ್ರು ನಮ್ಮ ಮನೆಯವರು. ಕಲರೆಲ್ಲ ಫುಲ್ ಹೋಗಿಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಅದನ್ನು ಮಾಡಿಸಿ ಡ್ರೈ ಮಾಡೋಕೆ ಇಟ್ಟಿದ್ವಿ. ಈ ಥರ ಕಾಣಿಸ್ಕತೈತಿ ಫೈನಲ್ ಲುಕ್ ನಮ್ಮ ಮನೆಯದು. ಖುಷಿ ಆಗ್ತೈತಿ ನೋಡಿರಿ, ಒಂಥರ ಏನೋ ನಾವು ಅಂದ್ಕೊಂಡಂಗೆ ಎಲ್ಲ ನೀಟಂಗೆ ಆಗೈತಿ. ಅದೇನೋ ಒಂಥರ ಖುಷಿ ನಮ್ಗೆ. ಸ್ವಲ್ಪ ಟೈಲ್ಸ್ ಎಲ್ಲ ಹೋಗ್ಬಿಟ್ರೆ ಅದು ಫುಲ್ ಕಂಪ್ಲೀಟ್ ಆಗಿಬಿಡ್ತೈತಿ ನಮ್ಮನೆ ಈಗ. ದೇವ್ರ ರೂಮ್ದು ಅಷ್ಟೇ ಟೈಲ್ಸ್ ಅಷ್ಟೇ ಬಾಕಿ ಐತಿ. ದೇವ್ರ ರೂಮ್ದು ಆಯಿತು, ಆಮೇಲೆ ಬಾತ್ರೂಮ್ದು, ಆಮೇಲೆ ಫ್ರಂಟ್ ಡೋರ್ ಹತ್ರನೂ ಮಾಡಿಸ್ತಾರೆ ನೋಡಿರಿ. ಇವಿಷ್ಟೇ ಮಾತ್ರ ಮಾಡಿಸೋದಿದೆ ಈಗ ಲಾಸ್ಟು. ಎಲ್ಲನೂ ಕಂಪ್ಲೀಟ್ ಆಗೈತಿ. ಬಟ್ ಟೈಮ್ ಇರಲಿಲ್ಲ, ದಿನಗಳು ಸರಿ ಇಲ್ಲ ಅಂತ ಇನ್ನು 3 ತಿಂಗಳು. ಅದಕ್ಕೆ ಇನ್ನು ಕಾರ್ತಿಕ್ ಬರೋವರೆಗೆ ಏನು ಮಾಡ್ಸೋಕ್ಕಾಗಲ್ಲ ನಾವು. ದೀಪಾವಳಿ ಆದಮೇಲೆ ಮತ್ತು ನಾವು ಏನಿದ್ರು ಓಪ್ನಿಂಗ್ ಮಾಡಬೇಕಾದ್ರೆ ಅದಕ್ಕೆ ಭಾಳ ಗ್ಯಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈಗ ಮಾಡಿಸ್ಕೊಂಡ್ಬಿಟ್ವಿ ಪೂಜೆನ, ಮನೆ ಶಾಂತಿ ಮಾಡಿಸ್ಬಿಟ್ವಿ. ಇದು ಹಿತ್ಲು ಬಾಗ್ಲ, ಅದು ಡೋರ್ ಓಪನ್ ಮಾಡ್ಬೇಕಂತ ಹೋದರು, ಬಟ್ ಅದು ನಮ್ಮ ಮನೆಯವರು ಔಟ್ಸೈಡಿಂದ ಕ್ಲೋಸ್ ಮಾಡಿ ಇದು ಲಾಕ್ ಮಾಡಿಬಿಟ್ಟಿದ್ರು, ಅದಕ್ಕೆ ಅಷ್ಟೇ ಬಿಟ್ಬಿಟ್ವಿ. ಇದು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಇನ್ನೂ ಸಿಮೆಂಟು ಆಮೇಲೆ ಪೇಂಟ್ದು ಏನೇನೋ ಉಳ್ದ ನೋಡ್ರಿ, ಅವೆಲ್ಲ ನಮ್ಮ ಮನೆಯವರೆಲ್ಲ ಇಟ್ಬಿಟ್ರೆ, ಇನ್ನೂ ತೆಗ್ದಿಲ್ಲ. ಯಾಕಂದ್ರೆ ಇನ್ನೂ ಸ್ವಲ್ಪ ಕೆಲಸ ಐತೆ ನೋಡ್ರಿ, ಅದಕ್ಕೆ ಅದನ್ನು ಅಷ್ಟೇ ಬಿಟ್ಬಿಟ್ರೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲೆಲ್ಲ ಹಾಸಿಗೆ ಅಥವಾ ಏನಾರ ಬಟ್ಟೆ ಅದೇನಾರು ಇಡಾಕೆ ಬರ್ತದೆ ಅಂತೇಳಿ ಇಲ್ಲಿ ಸ್ಪೇಸ್ ಬಿಟ್ಟಿವಿ. ಆಮೇಲೆ ಶುಕ್ರವಾರ ದಿನ ಬಂದಿಂದ ತರ್ವಿ ಲಕ್ಕಮ್ಗೆ ಹೋಗಿದ್ವಿ ನಾವು ನೋಡ್ರಿ.
ತರ್ಬಿ ಲಕ್ಕಮ್ಗೆ ಶ್ರಾವಣದಾಗ ಯಾವಾಗಲೂ ಹೋಗ್ತಿದ್ದೆ, ನಾನು ಶ್ರಾವಣಕ್ಕೆ ಹೋಗೋದಾಗಿದ್ದಿಲ್ಲ ಈ ವರ್ಷ.
ನಾನು ವರ್ಷ ವರ್ಷ ಈ ಥರ ಶ್ರಾವಣದಾಗ ಒಂದ್ಸರಿ ಹೋಗಿ ಸೀರೆ ಉಡಿಸಿ ಬರ್ತಿದ್ದೆ ನಾನು. ಈ ವರ್ಷ ಸ್ವಲ್ಪ ಲೇಟ್ ಆಗಿತ್ತಷ್ಟೇ. ಇದು 3ನೇ ವರ್ಷ ನಾನು ಈ ಥರ ಹೋಗಕತ್ತಿದ್ದು. ನನಗೇನೋ ಅಲ್ಲಿ ಹೋದ್ರೆ ಒಂಥರ ಖುಷಿ, ನೆಮ್ಮದಿ ಸಿಗ್ತೈತಿ.
ಇದಾಗಿತ್ತು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಅಂದ್ರೆ ಓಪ್ನಿಂಗ್ ಒಳಗೆ ನನಗೇನು ಸರಿಯಾಗಿ ಮನೆ ತೋರ್ಸೋಕ್ಕಾಗಿದ್ದಿಲ್ಲ, ಅದಕ್ಕೆ ಅದು ತೋರ್ಸ್ದಂಗೆ ಆಯಿತು. ಆಮೇಲೆ ವಾಲ್ದು ಒಂದು ಪೇಂಟ್ ಮಾಡಿಸಿದ್ವಲ್ಲ, ಅದು ಒಂದು ಸಲ ತೋರಿಸ್ಬೇಕಂತ ಬಿಟ್ಟು ಮಾಡಿದ್ವಿ. ಯಾಕಂದ್ರೆ ಊರಿಗೆ ಬರಾಕತ್ತಿದ್ನಲ್ರಿ, ಮತ್ತೆ ತೋರ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಅಲ್ಲಿಂದ ಬಂದಿಂದ ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೆ ನೋಡಿರಿ. ಸ್ವಲ್ಪ ತಿನ್ಬೇಕು ಅನ್ಸಿತ್ತು, ಅದಕ್ಕೆ ಮಾಡಿದ್ದೆ. ಇದಾಗಿತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ್. ಯಾರಿನ್ನೂ ನಮ್ಮ